ಸಮಾಜದ ದೂರದೃಷ್ಟಿ ಎಲ್ಲಿವರೆಗೆ ನಾವು ಅಂತ್ಕೊಂಡು ಹೋಗೋದಿಲ್ಲ ತುಂಬಾ ಕಷ್ಟ ಇದೆ ದಯಮಾಡಿ ನೀವು ಎಲ್ಲ ಕಾರ್ಯಕ್ರಮಗಳು ಯುವಕರು ಕರ್ಸ್ಬೇಕು ನೀವು ಯುವಕರಿಗೆ ಕರ್ಸಲಾರ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ಅದು ನನಗೆ ಯಾಕೋ ಸರಿ ಇಲ್ಲ ಅನ್ಸುತ್ತೆ ದಯಮಾಡಿ ಯುವಕರನ್ನ ಕರೆಸ್ಬೇಕು ಯುವಕರಿಗೆ ಮುಂದೆ ಹೇಳ್ಕೊಡ್ಬೇಕು ಏನಿದೆ ಛತ್ರಪತಿ ಶಿವಾಜಿ ಮಾರೋದು ಇಷ್ಟನ್ನೇ ಗೊತ್ತಿಲ್ಲ ಯಾರನ್ನ ನೋಡ್ರಿ ಬರ್ರೆ ಛತ್ರಪತಿ ಶಿವಾಜಿ ಮಾರೋದಂದ್ರೆ ಒಂದು ಮುಸ್ಲಿಂ ಇರೋದೆ ಅಂತ ಹೇಳಿ ಕೊನೆಯದಾಗಿ ಹೇಳಿ ಹೇಳ್ಸಿ ಬಯಸ್ತೀನಿ ಮೊನ್ನೆನು ಬಂದಾಗ ಹೇಳಿದ್ದೆ ನೀವು ಪತ್ರಿಕಾ ಮಾಧ್ಯಮರಿದ್ದೀರಿ

ಕೇಳ್ಬಿಡೋದು ಭಗವಾ ಕಲರ್ ಯಾರು ಯಾರ್ ಭಗವಾ ಕಲರ್ ಯಾರು ಭಗವಾ ಕಲರ್ ಯಾರು ಸಂಘ ಓ ಸಾಹೇ ಪೇಟೆಗೆ ಹತ್ಲಾಗಿ ಭಗವಾ ಕಲರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸ್ವರಾಜನ ಈ ದೇಶಕ್ಕೆ ಮೊದಲನೇ ಬಾರಿಗೆ ಇಲ್ಲಿ ಈ ಒಂದು ಕಾನ್ಸೆಪ್ಟ್ ಅನ್ನು ತಂದಿರತಕ್ಕಂಥದ್ದು ಯಾರೇ ಅಂದ್ರೆ ಅದು ಹೆಮ್ಮೆಯಿಂದ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜಂತ ಈ ಸಂದರ್ಭಕ್ಕೆ ಸಂದರ್ಭ ಕೇಳಿಕ್ಕೆ ಬಯಸ್ತೇನೆ ನಿಮಗೆ ಭಾಗವಾ ಕಲರ್ ನಮ್ದೆ ಸ್ವರಾಜ್ ಅಂತಕ್ಕಂಥ ಹಿಂದೂ ಸ್ವರಾಜ್ ಅಂತಕ್ಕಂಥ ಕಾನ್ಸೆಪ್ಟ್ ತಂದಿದ್ವಿ ನಾವು ಆದ್ರೆ ನಾವೆಲ್ಲರೂ ಮರಾಠರು ವಿಶೇಷವಾಗಿ ನಾವು ಛತ್ರಪತಿ ಶಿವಾಜಿ ಮಹಾರಾಜ ಹಿಂದೂಗಳು ಈ ಭಾರತ ದೇಶದ ಹಿಂದೂಗಳು ನಾವು ನೀವು ಯಾವುದೋ ಕಾನ್ಸೆಪ್ಟ್ ನಲ್ಲಿ ಯಾವ್ದೋ ಟ್ರೈನಿಂಗ್ ಕೊಡ್ತಾರೆ ಅದಕ್ಕೆ ದಯಮಾಡಿ ಹೋಗ್ಬೇಡಿ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬರುತ್ತಕ್ಕಂಥ ಈ ದೇಶದ ಸಂಸ್ಕೃತಿಯನ್ನ ಐಕ್ಯತೆಯನ್ನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳ್ಕಳಿ ಮನವಿ ಮಾಡ್ಕೊಳ್ತೀನಿ ನಿಮಗೆ ನೀವು ಎಲ್ಲಿವರೆಗೆ ಯೋಚನೆಗಳು ಮಾಡೋದಿಲ್ಲ ನಮಗೆ ಮುಂದೆ ಸಮಾಜ ಕಟ್ಟೋದು ಕಷ್ಟ ಆಗುತ್ತೆ ಅಂತ ಈ ಸಂದರ್ಭ ಕೇಳಿಕಿಚ್ಚೆ ಚಪಾಯಿಸ್ತೀನಿ ನಾನು ಸಮಯ ಬಹಳ ತಗೊಂಡಿದ್ದೀನಿ ಇನ್ನೊಂದು ಸರಿ ಯಶವಂತವರ ಕರೆಸ್ರಿ ನಾವು ಬೇಕಿದ್ರೆ ನಿಮಗೆ ಉದ್ಯೋಗ ಮೇಳ ಬೇಕಿದ್ರೆ ಉದ್ಯೋಗ ಮೇಳ ಮಾಡ್ಕೊಡ್ತೀವಿ ಯುವಕರು ಓದ್ ಕಲ್ತಿದ್ರೆ ಯಾರಿಗೆ ಕೆಲಸ ಇಲ್ಲ ನಮಗೆ ಒಂದು ಅವಕಾಶ ಕೊಡಿ ಅವರಿಗೆ ಕೆಲಸ ಕೊಡಿಸ ಪ್ರಯತ್ನ ಮಾಡ್ತೀವಿ ನೀವು ನಮ್ಮನ್ನು ಕರೆಸಿ ಸನ್ಮಾನ ಮಾಡಿ ಬೇಟ ಕೊಟ್ಟು ಕಟ್ಟಿ ಕೊಡೋದಕ್ಕಷ್ಟೇ ದಯಮಾಡಿ ಇಟ್ಕೋಬೇಡಿ ಅಂತ ನಿಮ್ಮಲ್ಲಿ ಕಳೆಕಳಿ ಮನೆಯನ್ನು ಮಾಡ್ತೀವಿ ಇವತ್ತು ಎಲ್ಲರಕ್ಕಿ ಹೆಚ್ಚಾಗಿ ಇವತ್ತು ನಾವಿಲ್ಲಿ ಬಂದು ಭಾಷಣ ಮಾಡ್ತಾ ಇದ್ದೀವಿ ಬಹಳ ಸುಲಭ ಮಾಡೋದು ಆದರೆ ಕಷ್ಟ ಪರಿಸ್ಥಿತಿಯ ನಮ್ಮ ಸಮಾಜ ಈ ಮಠಕ್ಕೆ ಇಲ್ಲಿ ಸಮಾಜ ಬೆಳಿಬೇಕಾಗಿದ್ರೆ ಬಹಳಷ್ಟು ಜನರು ಪ್ರಮುಖರು ಈ ಮಠದಲ್ಲಿ ಈ ಈ ವಿಶೇಷ ಈ ಇಂಥ ಊರುಗಳಲ್ಲಿ ನಮ್ಮ ಇರ್ತಕ್ಕಂಥ ಜನಸಂಖ್ಯೆ ಕಮ್ಮಿ ಇದೆ ಆ ಜನಸಂಖ್ಯೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಅಚ್ಚುಕಟ್ಟಾಗಿ ಇಂಥ ಒಂದು ಭವನವನ್ನು ತಾವೆಲ್ಲ ನಿರ್ಮಾಣ ಮಾಡಿದಿರಿ ಇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರುಗಳಿಗೆ ಎಲ್ಲರೂ ಏನು ಕಷ್ಟ ಬಿದ್ದು ಇಲ್ಲಿವರೆಗೆ ಸಮಾಜನ ತಾವು ತಂದಿದ್ದೀರಿ ನಾನು ನಿಜಕ್ಕೂ ನನ್ನ ಮನ್ನಾಳಿನ ತಮ್ಮೆಲ್ಲರಿಗೆ ಧನ್ಯವಾದಗಳು ತಿಳಿಸಲಿಕ್ಕೆ ಇಚ್ಛೆ ಬಯಸ್ತೀನಿ